ನಮಸ್ತೆ ಎಲ್ಲರಿಗೂ. ಈ ದಿನ thatte idli ಮಾಡೋದನ್ನು ನೋಡ್ಕೊಳ್ಳೋಣ. thatte idli ಮಾಡೋದಕ್ಕೆ 1 ಕಪ್ಪು ಅಕ್ಕಿ ತಗೊಂಡಿದ್ದೀನಿ. 1 ಕಪ್ಪು ಅಕ್ಕಿಗೆ ಅರ್ಧ ಕಪ್ಪು ಉದ್ದಿನಬೇಳೆ, ಕಾಲು ಕಪ್ಪು ಸಬ್ಬಕ್ಕಿ, 1 ಟೀ ಸ್ಪೂನ್ ಮೆಂತ್ಯವನ್ನು ಬೆಳಗ್ಗೆನೇ ಎಲ್ಲವನ್ನು 2-3 ಸಲ ತೊಳೆದ್ಬಿಟ್ಟು ನೆನೆ ಹಾಕಿದ್ದೆ. ಈಗ ಸಂಜೆ ಗ್ರೈಂಡರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಉದ್ದಿನಬೇಳೆನ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 1 ಹಿಡಿಯಷ್ಟು ಅನ್ನನೂ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ಬೇಡ ಅನ್ನೋರು ಮಂಡಕ್ಕಿ ಅಥವಾ ಅವಲಕ್ಕಿನ ತೊಳೆದುಬಿಟ್ಟು ಸ್ವಲ್ಪ ನೆಂದ ನಂತರ 10 ನಿಮಿಷಗಳ ಕಾಲ ನೆಂದ ನಂತರ ಹಾಕ್ಕೊಳ್ಬೇಕಾಗುತ್ತೆ. ಈಗ ಅರ್ಧ ನುರಿತ ನಂತರ ನೆನೆ ಇಟ್ಟಿರುವ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತರಿತರಿಯಾಗಿ ರುಬ್ಕೊಳ್ಬೇಕಾಗುತ್ತೆ. ದೋಸೆ ಹಿಟ್ಟಿನಂತೆ ನುಣ್ಣಗೆ ರುಬ್ಕೊಳ್ಳೋದು ಬೇಕಾಗಲ್ಲ. ಇದು ತರಿತರಿಯಾಗಿ ರುಬ್ಕೊಳ್ಳೋಣ. ರುಬ್ಬಿದ ಹಿಟ್ಟನ್ನು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು 8 ಅಥವಾ 9 ಗಂಟೆಗಳ ಕಾಲ ನೆನೆ ಇಡಬೇಕಾಗುತ್ತೆ. ಬೇಸಿಗೆ ಆಗಿರೋದ್ರಿಂದ ಹಿಟ್ಟು ತುಂಬ ಚೆನ್ನಾಗೇ ಬೆಳೆಯುತ್ತೆ. ಈಗ ಮಾರನೇ ದಿನ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಿಟ್ಟು ತುಂಬಾ ಚೆನ್ನಾಗಿ ಬೆಳೆದಿದೆ ನೋಡಿ. ಈಗಾಗಲೇ idli ಪಾತ್ರೆಯಲ್ಲಿ ನೀರು ಹಾಕಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಿಟ್ಟು ತಟ್ಟೆಗೆಲ್ಲ ಮೆತ್ತಿತ್ತು, ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು idli ಪ್ಲೇಟ್ಗಳಿಗೆ ಎಲ್ಲವಕ್ಕೂ ಎಣ್ಣೆಯನ್ನು ಸವರ್ಕೊಂಡ್ಬಿಟ್ಟು ಒಂದೊಂದು ಪ್ಲೇಟಿಗೆ 2-2 ಸ್ಪೂನಿನಂತೆ ಹಾಕ್ಕೊಳ್ಬೇಕಾಗುತ್ತೆ. ಇನ್ನೂ ದಪ್ಪ ಬೇಕು idli ಅನ್ನೋದಾದರೆ ಇನ್ನೂ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಬೋದು. ಎಲ್ಲ ಪ್ಲೇಟುಗಳಿಗೂ ಹಾಕಿದ ನಂತರ idli ಸ್ಟ್ಯಾಂಡನ್ನು idli ಪಾತ್ರೆ ಒಳಗಡೆ ಇಟ್ಬಿಟ್ಟು 15 ನಿಮಿಷಗಳ ಕಾಲ ಮುಚ್ಚಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದು ಎಲ್ಲರಿಗೂ ಆರೋಗ್ಯಕರವಾದ ತಿಂಡಿಯಾಗಿರುತ್ತೆ, ಆಯಿಲ್ ಲೆಸ್ ಆಗಿರೋದ್ರಿಂದ. ಈಗ 15 ನಿಮಿಷಗಳ ಕಾಲ ಬೆಂದ ನಂತರ ತೆಗೆದರೆ thatte idli ಸಿದ್ಧ ಆಗಿರುತ್ತೆ. ಇದು ಈ ಸ್ಟ್ಯಾಂಡನ್ನು ಹೊರಗಡೆ ತೆಗೆದುಬಿಟ್ಟು ಸ್ವಲ್ಪ ತಣ್ಣಗಾಗಲು ಬಿಟ್ಬಿಟ್ಟು ಆಮೇಲೆ ಸ್ಪೂನ್ನಿಂದ ಸುತ್ತಲೂ ಬಿಡಿಸ್ಕೊಂಡ್ಬಿಟ್ಟು ತೆಗೆದ್ರೆ thatte idli ಸವಿಯಲು ಸಿದ್ಧ ಆಗುತ್ತೆ. ನಾನು thatte idli ಚಟ್ನಿ ಮತ್ತು ಸಾಂಬಾರಿನೊಂದಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ಒಮ್ಮೆ ಮಾಡಿ ನೋಡಿ ಈ ಆರೋಗ್ಯಕರವಾದ ಆಯಿಲ್ಲೆಸ್ ತಿಂಡಿಯನ್ನು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.